ಕುಶಾಲನಗರ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನೈದನೇ ಜಯಂತ್ಯೋತ್ಸವ ಕಾರ್ಯಕ್ರಮ ರೈತ ಸಹಕಾರ ಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಸಮಾಜದ ಹಿರಿಯರಾದ ನಾಗಮ್ಮ ಕಾಳಪ್ಪ ಕಾರ್ಯಕ್ರಮ ಉದ್ಘಾಟಿಸಿದರು. ಸಮಾರಂಭದಲ್ಲಿ ನೆರೆದಿದ್ದ ಗಣ್ಯರು ಕೆಂಪೇಗೌಡರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ನಮನ ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಭಾಷಣಕಾರರಾಗಿ ಪಾಲ್ಗೊಂಡಿದ್ದ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಸಹ ಕಾರ್ಯದರ್ಶಿ ಎಚ್ ಎಸ್ ಚೇತನ್ ಕೆಂಪೇಗೌಡರ ಸಾಧನೆ ಕೊಡುಗೆಗಳ ಬಗ್ಗೆ ವಿವರಿಸಿದರು.
ತುಂಬ ಹೆಮ್ಮೆ ಆಗ್ತದೆ. ಐನೂರ ಹದಿನೈದು ವರ್ಷಗಳ ಇತಿಹಾಸ ಇರುವಂತಹ ಒಬ್ಬ ನಾಡು ಕಟ್ಟಿದಂತಹ ಒಬ್ಬ ಅರಸರ ಈ ಒಂದು ಜಯಂತಿಯನ್ನ ತಾಲೂಕು ಮಟ್ಟದಲ್ಲಿ ಪ್ರಥಮ ಬಾರಿಗೆ ಆಚರಿಸುವಂಥದ್ದು ಎಲ್ಲರಿಗೂ ಹೆಮ್ಮೆ ತರುವಂಥ ವಿಷಯ. ಸುಮಾರು ನಾನ್ನೂರ ತೊಂಬತ್ತು ವರ್ಷಗಳ ಹಿಂದೆ ಒಂದು ನಾಡು, ಜನಾಂಗ, ಎಲ್ಲ ಜಾತಿ ವ್ಯವಸ್ಥೆಗಳು ಯಾವ ರೀತಿಯಲ್ಲಿ ಬದುಕಿ ಬಾಳಬೇಕು ಅಂತ ಹೇಳುವಂತಹ ಒಂದು ಕಲ್ಪನೆಯನ್ನ ಇಟ್ಟಂತಹ ಒಂದು ಮಹಾ ಚೇತನ.
ಅತಿಥಿಯಾಗಿ ಪಾಲ್ಗೊಂಡಿದ್ದ ಕುಶಾಲನಗರ ತಾಲೂಕು ಒಕ್ಕಲಿಗರ ಸಂಘದ ಅಧ್ಯಕ್ಷ ಎಂಕೆ ದಿನೇಶ್ ಗೌಡ, ಗೌಡ ಸಮಾಜದ ಅಧ್ಯಕ್ಷ ಗಣಿಪ್ರಸಾದ್, ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯ ವಿಪಿ ಶಶಿಧರ್, ಬಿಬಿ ಭಾರತೇಶ್ ಮಾತನಾಡಿ ಕೆಂಪೇಗೌಡರ ಬಗ್ಗೆ ಸ್ಮರಿಸಿದರು. ಕುಶಾಲನಗರ ತಾಲೂಕು ತಹಶೀಲ್ದಾರ್ ಕಿರಣ್ ಗೌರಯ್ಯ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ರು. ಈ ಸಂದರ್ಭ ಒಕ್ಕಲಿಗ ಗೌಡ ಯುವ ವೇದಿಕೆ ಜಿಲ್ಲಾಧ್ಯಕ್ಷ ಎಂಡಿ ಕೃಷ್ಣಪ್ಪ, ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯ ಶಾಂತಕುಮಾರ್, ಆರ್ಕೆವಿಎಸ್ಎಸ್ಎನ್ ನಿರ್ದೇಶಕ ಕೆಟಿ ಅರುಣ್ ಕುಮಾರ್, ಎಸ್ಬಿಐ ನಿವೃತ್ತ ವ್ಯವಸ್ಥಾಪಕಿ ಸೂದನ ಎಂ ರತ್ನಾವತಿ, ಜಿಲ್ಲಾ ಪಂಚಾಯತ್ನ ಮಾಜಿ ಅಧ್ಯಕ್ಷೆ ಕೆಪಿ ಚಂದ್ರಕಲಾ, ಗೌಡ ಯುವಕ ಸಂಘದ ಅಧ್ಯಕ್ಷ ಕೊಡಗನ ಹರ್ಷ, ಕುಶಾಲನಗರ ಪುರಸಭಾ ಮುಖ್ಯಾಧಿಕಾರಿ ಕೃಷ್ಣ ಪ್ರಸಾದ್ ಮತ್ತಿತರರು ಪಾಲ್ಗೊಂಡಿದ್ದರು.
ನೂರಾರು ಕೆರೆಗಳನ್ನು ನಿರ್ಮಾಣ ಮಾಡಿ ವ್ಯಾಪಾರ ವಹಿವಾಟಿಗೆ ಅನೇಕ.
ನಮ್ಮ ದೇಶವನ್ನು ಬಿಟ್ಟು ಯಾವುದೇ ವ್ಯಕ್ತಿ ಜೀವನವನ್ನು ಮಾಡಿದ್ರು ಅದನ್ನು ನಾವು ಕೆಂಪೇಗೌಡರಿಂದ ಕಲಿಬೇಕಾಗಿದೆ. ಬಂಧುಗಳೇ.
ಕಾಲಕ್ಕೆ ತಕ್ಕಂತೆ ಅವರ ಆಡಳಿತವನ್ನು, ಆಡಳಿತ ವಿಚಾರಧಾರೆಗಳನ್ನು, ಅವರು ಯಾವ ರೀತಿ ಆರ್ಥಿಕ ಕೊಡುಗೆಗಳಾಗಿರ್ಬೋದು, ಅಭಿವೃದ್ಧಿ ಇರ್ಬೋದು, ಹಾಗೆಯೇ ಸಾಂಸ್ಕೃತಿಕ ಅಭಿವೃದ್ಧಿಗಳನ್ನು ಹೇಗೆ ಮಾಡಿದ್ರು ಅಂತ ನಾವೆಲ್ಲ ಇತಿಹಾಸದಲ್ಲಿ ಓದಿದ್ದೇವೆ. ಅದಕ್ಕೆ ವಿಶೇಷವಾಗಿ ಎಲ್ಲದಕ್ಕಿಂತ ವಿಶೇಷ ಅಂತ ಹೇಳಿದ್ರೆ ಚೋಳರ ಒಂದು ರಾಜರ ಆಡಳಿತ. ಆ ಸಂದರ್ಭದಲ್ಲಿ ಸಂವಿಧಾನದ ರೀತಿಯಲ್ಲಿ ಜನರಿಂದಲೇ ಜನರೇ ಆಯ್ಕೆ
ಮೂಲಕ ಒಂದು ವಿಶ್ವ ಸಂದೇಶವನ್ನ, ಒಂದು ವಿಶ್ವ ಮಾನವ ಸಂದೇಶವನ್ನ ವರ್ಷ ಕುವೆಂಪುರಿಗಿಂತ ಮುಂಚೆ ಸಾರಿದ ಕೀರ್ತಿ ನಮ್ಮ ಕೆಂಪೇಗೌಡರಿಗೆ ತಲುಪ. ಪ್ರೀತಿಸುವ, ಇತರರಿಗಾಗಿ ಬದುಕುವ ವಿಶ್ವ ಮಾನವ ಸಂದೇಶವನ್ನು ಕೊಡುವ ಮೂಲಕ ಸಹಬಾಳ್ವೆಯಿಂದ ಮತ್ತು ಸೌಹಾರ್ದತೆಯಿಂದ ಒಂದು ಸಮೃದ್ಧ ನಾಡನ್ನು ಕಟ್ಟಬೇಕು ಅನ್ನೋ ಒಂದು ಬಹಳ ಪ್ರಮುಖವಾದ ಸಂದೇಶವನ್ನ.
ಮುಂದೆ ತುಂಬ ಮಾತಾಡಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರೂ ಅವರ ಆದರ್ಶವನ್ನು ಬೆಳೆಸ್ಕೊಂಡು, ನಾಯಕತ್ವ ಗುಣವನ್ನು ಬೆಳೆಸ್ಕೊಂಡು ಕೆಂಪೇಗೌಡರನ್ನ ಆದರ್ಶವಾಗಿ ಇಟ್ಕೊಳ್ಬೇಕು. ಅದೇ ನಮ್ಮ ನಿಮ್ಮೆಲ್ಲರಿಗೂ ಈ ಒಂದು ಜಯಂತ್ಯೋತ್ಸವದ ಸಂದೇಶ. ಧನ್ಯವಾದಗಳು.
ಅಥವಾ ಯಾವುದೋ ಒಂದು ನಗರವನ್ನ ಕಟ್ಟಬೇಕಾದ್ರೆ ಪ್ರದೇಶಗಳನ್ನು ಹುಡುಕ್ತಾರೆ, ಯಾವುದು ಇದು ಗ್ರೀನ್ ಲ್ಯಾಂಡು, ವೆಟ್ ಲ್ಯಾಂಡು ಅಂತ. ಅಂತಹ ಒಂದು ಕರಿ- ಪರಿಕಲ್ಪನೆ ಸುಮಾರು ಹದಿನಾರನೇ ಶತಮಾನದಲ್ಲಿ ಮಾನ್ಯ ಕೆಂಪೇಗೌಡರವರು ಮಾಡಿ.